Hello my tarot bees, ಹೇಗಿದ್ದೀರಾ ಎಲ್ಲರೂ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ಕಲ್ಲಿ ನೀವು ಯಾರ ಬಗ್ಗೆ ಯೋಚಿಸ್ತಾ ಇದ್ದೀರಾ, ನಿಮ್ಮ ತಲೆಯಲ್ಲಿ ಯಾರಿದ್ದಾರೆ ಅಥವಾ ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ, ಓವರ್ ಆಲ್ ನಿಮ್ಮ ಪರ್ಸನ್ ಅಂದ್ಕೊಳ್ಳಿ, ಅವರ ಜೊತೆ ನಿಮ್ಮ ಮದುವೆ ಆಗುತ್ತಾ ಅಥವಾ ಸಪ್ರೇಷನ್ ಆಗುತ್ತಾ ಅನ್ನೋ ಒಂದು ಟಾಪಿಕ್, ಓಕೆನಾ? Is it marriage or separation? So ಇವತ್ತು ನಾವು ಇದರಲ್ಲಿ as always current energy check ಮಾಡ್ತೀವಿ, ಅವ್ರ ಫೀಲಿಂಗ್ಸ್, ನಿಮ್ಮ ಫೀಲಿಂಗ್ಸ್, ಎವ್ರಿಥಿಂಗ್ ಚೆಕ್ ಮಾಡಿ ಇದೊಂದು ಡೀಟೇಲ್ ರೀಡಿಂಗ್ ಆಗಿ ನಾನು ಆದಷ್ಟು ಟ್ರೈ ಮಾಡ್ತೀನಿ to make this into complete detail reading. ದಯವಿಟ್ಟು ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ. ಆ್ಯಂಡ್ ಆಲ್ಸೋ ಪಿಕಪ್ ಪೈಲ್ ರೀಡಿಂಗ್ಸ್ಗಳು ನಿಮಗೆ ಬೇಕು ಅಂತ ಅಂದರೆ ದಯವಿಟ್ಟು ಕಾಮೆಂಟ್ ಮಾಡಿ, ma'am we need pick pile readings ಅಥವಾ ಪಿಕಪ್ ಗ್ರೂಪ್ ನಮಗೆ ಆ ಥರ ರೀಡಿಂಗ್ಸ್ ಬೇಕು ನಮಗೆ ಆ ಥರ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ, ಓಕೆನಾ? ಸೊ ಯಾ, ಇದು ಪ್ರತಿಯೊಬ್ಬರಿಗೂ ಅನ್ವಯಿಸಲ್ಲ, ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳಲ್ಲ. ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ತಗೊಳ್ಳಿ, ಮಿಕ್ದವರೆಲ್ಲ ಬಿಡಿ. ಆ್ಯಂಡ್ ಯಾರ್ಯಾರೆಲ್ಲ ಹೇಟ್ನ ನನ್ನ ಚಾನಲ್ನಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದೀರಾ, ಯಾರ್ಯಾರೆಲ್ಲ ನನಗೆ ಹೇಟ್ ಅಥವಾ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತೀರಾ, ಅವರು ಚಾನಲಿಂದ ಬ್ಲಾಕ್ ಆಗ್ತಾರೆ ಇಲ್ಲ ಹೈಡ್ ಆಗ್ತಾರೆ. ನೀವು ಮಾಡಿರೋ ಯಾವ ಕಮೆಂಟ್ ಕೂಡ ಶೋ ಆಗಲ್ಲ. ಸೊ ಇಲ್ಲಿ ಪಾಸಿಟಿವ್ ಪೀಪಲ್ಗೆ, ಪಾಸಿಟಿವ್ ಮೈಂಡ್ಸೆಟ್ ಇರೋರಿಗೆ ಮಾತ್ರ ಈ ವಿಡಿಯೋ ನಿಮಗೆ ರೆಸೊನೇಟ್ ಆಗಲೇಬೇಕು ಅಂತಂದರೆ you can take the personal reading. ಅದನ್ನು ನನ್ನ ಕಾಂಟ್ಯಾಕ್ಟ್ ನಂಬರ್ನ ತಮ್ಮನೇಲಿ ಕೊಟ್ಟಿದ್ದೀನಿ, you can contact me always, ಓಕೆನಾ? So yeah, let's start with your reading. ಒಂದು ಡೀಪ್ ಬ್ರೀದಿಂಗ್ ತಗೊಳ್ಳಿ, ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡಿ. So what's the current energy between you both? ನಿಮ್ಮಿಬ್ಬರ ಮಧ್ಯೆ ಏನು ಕರೆಂಟ್ ಎನರ್ಜಿ ಇದೆ ನಾವು? Okay, what is your feelings? ನಿಮ್ಮ ಒಂದು ಫೀಲಿಂಗ್ಸ್ ಏನು ಅವರ ಕಡೆಗೆ? Okay, so most of you here ಒಂದು ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿದ್ದೀರ ಖಂಡಿತವಾಗ್ಲು. ಅವರ ಫೀಲಿಂಗ್ಸ್ ಏನು ನಿಮ್ಮ ಕಡೆಗೆ? Maybe in no contact also, no ಕಾಂಟ್ಯಾಕ್ಟಲ್ಲಿರೋರ್ಗೂ ಈ ವಿಡಿಯೋ ಆಗುತ್ತೆ. ಕಾರ್ಮಿಕ್ ಲೆಸನ್ ಅಥವಾ ಸೋಲ್ ಕಾಂಟ್ರಾಕ್ಟ್ ಏನಿದೆ, ನೀವು ಏನಕ್ಕೆ ಮೀಟ್ ಆಗಿದ್ದೀರಾ ಅಥವಾ what you meant to learn, ನಿಮ್ಮ ಕಾರ್ಮಿಕ್ ಲೆಸನ್ಸ್ ಅಥವಾ ಸೋಲ್ ಕಾಂಟ್ರಾಕ್ಟ್ ಏನು? ಓಕೆ, ನಿಮ್ಮ ಇಬ್ಬರದು ಲೈಫಲ್ಲಿ ಏನು ಅಬ್ಸ್ಟ್ಯಾಕಲ್ಸ್ ಅಥವಾ ಚಾಲೆಂಜಸ್ ಇದೆ?
Okay, so future outcome ಏನು? ನೆಕ್ಸ್ಟ್ 6 to 12 ಮಂತ್ಸಲ್ಲಿ ಏನಾಗೋಕ್ಕಿದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ? ನೆಕ್ಸ್ಟ್ 6 to 12 months ಏನಾಗೋಕ್ಕಿದೆ? ತುಂಬ ಜನ ಇಲ್ಲಿ ಡಿಪ್ರೆಷನಲ್ಲಿ ಇದ್ದೀರಾ. Why is that? I guess this many of you are in depression, many of you are in some addiction. Next 6 to 12 ಮಂತ್ಸಲ್ಲಿ ಏನಾಗೋಗ್ತಿದೆ? Energies ತುಂಬ ಬರ್ತಾ ಇದೆ, ತುಂಬ ಹೈಪರ್ ಆಗೋಗಿದ್ದೀರಾ. I guess ನಿಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡೋದು ತುಂಬಾ ಬೆನಿಫಿಷಿಯಲ್ ಆಗುತ್ತೆ. Because as I can see, oh my God, why, why, why? Okay, give me one card, universe. ಯಾವ್ದಾದ್ರು ಒಂದು ಕಾರ್ಡ್ ಕೊಡಿ please. Okay, <clears throat> so destined path ಏನು? Marriage, separation? Okay, so this is your destiny. So let's start with your reading. Now first I guess I will just clarity ತೊಗೊಂಡ್ಬಿಡ್ತೀನಿ. ಒಂದು ನಿಮಿಷ ಗೈಸ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. Okay, should I use this deck or this one? ಇವತ್ತಿದೆ wait use ಮಾಡ್ತೀನಿ. ಓಕೆ, ಸೊ ಆಲ್ವೇಸ್ ಪಾರ್ಟಿಂಗ್ ಯಾಕಿದೆ ಕರೆಂಟ್ ಎನರ್ಜಿಲಿ? ಇವರಿಬ್ಬರ ಮಧ್ಯೆ ಇರೋ ಕರೆಂಟ್ ಎನರ್ಜಿಲಿ ಆಲ್ವೇಸ್ ಪಾರ್ಟಿಂಗ್ ಯಾಕಿದೆ? Pentacles. Okay, romantic love affair ಯಾಕಿದೆ ಇವರ ಕರೆಂಟ್ ಫೀಲಿಂಗ್ಸಲ್ಲಿ? I guess ಯಾರ್ಯಾರೆಲ್ಲ ಇವಾಗ ನನ್ನ ವ್ಯೂ ಲೈಕ್ ನನ್ನ ರೀಡಿಂಗ್ನ ನೋಡ್ತಾ ಇದ್ದೀರಾ, ಈಗ ಸ ಮ್ಯಾರಿಡ್ ಅಂತ ಅಂದ್ಕೊಳ್ತೀನಿ. ಲೈಕ್ ವಿತ್ ಅದರ್ ಪರ್ಸನ್, ಬೇರೆ ಒಂದು ಪರ್ಸನ್ ಜೊತೆ ಮದುವೆ ಆಗಿದೆ, but still you want someone else. ಅವರ ಫೀಲಿಂಗ್ಸಲ್ಲಿ ಯಾಕಿದೆ? Want you back. Okay, ಹೇಗಿಡೋಕ್ಕೂ ಸರಿ ಹೋಗ್ತಾ ಇಲ್ಲಲ್ವಾ? ಕಾರ್ಮಿಕ್ ಲೆಸನ್ಸ್ ಆ್ಯಂಡ್ ಸೋಲ್ ಕಾಂಟ್ರಾಕ್ಟಲ್ಲಿ ಡ್ರಾಮಾ ಸ್ಟಾರ್ಟರ್ ಯಾಕಿದೆ? Okay, wait, let me just obstacles ಅಥವಾ ಚಾಲೆಂಜಸ್ಸಲ್ಲಿ ಒಬ್ಸೆಸಿವ್ ಲವರ್ ಯಾಕಿದೆ? ಫ್ಯೂಚರ್ ಔಟ್ಕಮಲ್ಲಿ ವುಲ್ಫ್ ಇನ್ ಶೀಪ್ಸ್ ಕ್ಲೋತಿಂಗ್ ಯಾಕಿದೆ? I guess ಪ್ರತಿಯೊಬ್ಬರಿಗೂ ಕಾಣಿಸ್ತಾ ಇದೆ the strength. Okay, so destiny ಪಾತಲ್ಲಿ ಇಂಪರ್ಸ್ನೇಟರ್ ಯಾಕಿದೆ?
Chariot. Okay, wait, ನಿಮಗೆ ಕಾಣಿಸ್ತಿಲ್ಲ ಅನ್ಕೋತೀನಿ. ಸೊ ಗೈಸ್, ಒಂದ್ಸತಿ ತುಂಬ ಜನಕ್ಕೆ ಇಲ್ಲಿ ಈವನ್ ಕಿಡ್ಸ್ ಕೂಡ ಇದ್ದಾರೆ, ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಓಕೆನಾ? I guess yeah. So already ಇಲ್ಲಿ ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ, ಯಾರ್ಯಾರೆಲ್ಲ ಇವಾಗ ರೈಟ್ ನಾವು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ನಿಮಗೆ ಒಂದು ಸಪ್ರೇಟ್ ಫ್ಯಾಮಿಲಿ ಇದೆ ಅನ್ನೋದಂತೂ ಖಂಡಿತವಾಗ್ಲೂ ಇಲ್ಲಿ ಅರ್ಥ ಆಗ್ತದೆ. You have a family, you have kids, but still there is something going on with other person. ಓಕೆನಾ? So let's get into the reading. ಕಂಪ್ಲೀಟಾಗಿ ಡೀಟೇಲ್ ಆಗಿ ನೋಡೋಣ ಏನು ಅನ್ನೋದು. ನಿಮ್ಮ ಒಂದು ಕರೆಂಟ್ ಎನರ್ಜಿ ಅಥವಾ ನಿಮ್ಮ ಒಂದು ಈ ರಿಲೇಷನ್ಶಿಪ್ಪಿನ ಕರೆಂಟ್ ಎನರ್ಜಿಲೇ ನೋಡೋದಾದರೆ, ಇಲ್ಲಿ ಯಾರೋ ಒಬ್ಬರು ತುಂಬ ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ಓಕೆನಾ? ಇಲ್ಲ ನಿಮ್ಮ ಪರ್ಸನ್ ಆಗಿರ್ಬೋದು, ಇಲ್ಲ ನೀವಾಗಿರ್ಬೋದು, ಈ ಒಂದು ಸಿಚುಯೇಷನ್ನಿಂದ you are trying to escape, ಇಲ್ಲ ಡಿಸ್ಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಅವಾಯ್ಡ್ ಮಾಡ್ತಾ ಇದ್ದೀರಾ. ಎಲ್ಲೋ ಒಂದು ಕಡೆ ಅದೊಂದು ಡೀಪರ್ ಎಮೋಷ್ನಲ್ ರೆಸ್ಪಾನ್ಸಿಬಿಲಿಟಿ ಏನಿದೆ ಅದನ್ನು ತಗೊಳ್ಳೋದಕ್ಕೆ you are just escaping. ಇಲ್ಲ ನಿಮ್ಮ ಪರ್ಸನ್ ನಿಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದಕ್ಕೆ, ನಿಮ್ಮ ರೆಸ್ಪಾನ್ಸಿಬಿಲಿಟಿನ ಅವ್ರು ತಗೊಳ್ಳೋದಕ್ಕೆ ಅವಾಯ್ಡ್ ಮಾಡ್ತಾ ಇದ್ದಾರೆ. ಗ್ರೌಂಡ್ನೆಸ್ ಇಲ್ಲ, ಎಮೋಷ್ನಲ್ ಮೆಚುರಿಟಿ ಇಲ್ಲ. ತುಂಬ ದಿವಸದಿಂದ ನೋಡ್ತಾ ಇದ್ದೀನಿ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಎಮೋಷ್ನಲ್ ಮೆಚುರಿಟಿ ನನಗೆ ಕಾಣಿಸ್ತಾ ಇಲ್ಲ. ಸೊ ಅದನ್ನು ಕ್ಲಾರಿಫೈ ಮಾಡುವಾಗ ಇಲ್ಲಿ ಒಬ್ಬರು ತುಂಬ ಸ್ಟಡಿ, ತುಂಬ ಲಾಯಲ್, ತುಂಬ ಡಿಪೆಂಡೆಬಲ್ ಆಗಿದ್ದೀರಾ. ನೀವು ಕೂಡ ಸ್ಲೋ ಮೂವಿಂಗ್ ಆಗಿ ಕೂಡ ಇದ್ದೀರಾ. ನೀವು ಈ ಕಡೆ ಕಮಿಟ್ ಆಗಿದ್ದರೆ ನಿಮ್ಮ ಪರ್ಸನ್ ತುಂಬ ಎಸ್ಕೇಪ್ ಆಗೋದಕ್ಕೆ ನೋಡ್ತಾ ಇದ್ದಾರೆ. ಸೊ ಓವರ್ ಆಲ್ ಆಗಿ ನಿಮ್ಮ ಇಬ್ಬರು ಎನರ್ಜೀಸ್ ಹೇಗಿದೆ, ಈ ರಿಲೇಷನ್ಶಿಪ್ ಎನರ್ಜೀಸ್ ಏನಿದೆ, ಒಂದು ಇಂಪಲ್ಸಿವ್ ಮತ್ತು ಕೆಯಾಟಿಕ್ ಎನರ್ಜಿ ಜೊತೆಗೆ ಒಂದು ಸ್ಟೆಬಿಲಿಟಿ ಬೇಕು ಅನ್ನೋ ಎರಡು ತರಹದ ಇಲ್ಲಿ ಕ್ಲ್ಯಾಶಸ್ ಆಗ್ತಾ ಇದೆ. ಈ ಕಡೆ ನೀವು ನನಗೆ ಸ್ಟೆಬಿಲಿಟಿ ಬೇಕು ಅಂತ ಇದ್ದೀರಾ, ಆ್ಯಂಡ್ ಅಲ್ಲಿ ನಿಮ್ಮ ಪರ್ಸನ್ ಎಲ್ಲ ರೆಸ್ಪಾನ್ಸಿಬಿಲಿಟಿಗಳಿಂದ ಓಡ್ತಾ ಇದ್ದಾರೆ. ನೀವಿಲ್ಲಿ ತುಂಬ ಈ ರಿಲೇಷನ್ಶಿಪ್ನ ತುಂಬ ಸೀರಿಯಸ್ ಆಗಿ ತಗೊಳ್ತಾ ಇದ್ದೀರಾ, ಬಟ್ ಆ ಪರ್ಸನ್ ತುಂಬ ಇನ್ಕನ್ಸಿಸ್ಟೆಂಟ್ ಆಗಿದ್ದಾರೆ, ಎಮೋಷ್ನಲಿ ಅನ್ಅವೈಲಬಲ್ ಆಗಿದ್ದಾರೆ. ನಿಮಗೆ ನಿಮ್ಮ ಪರ್ಸನ್ನಿಂದ ಟೈಮ್ ಬೇಕು, ಕೇರ್ ಬೇಕು, ಲವ್ ಬೇಕು, ಎಲ್ಲ ಬೇಕು. ಬಟ್ ಆ ಪರ್ಸನ್ ಅದನ್ನ ಸೀರಿಯಸ್ ಆಗಿ ತಗೊಳ್ದಲ್ಲೇ they are trying to run away. ಈ ಬಾಂಡ್ ಇನ್ನೂ ಎಕ್ಸಿಸ್ಟ್ ಆಗಿದ್ದಾರೆ, ಬಟ್ ಎಲ್ಲೋ ಒಂದು ಕಡೆ ಮಿಸ್ ಮ್ಯಾಚ್ ಆಗ್ತಾ ಇದೆ. ಇಲ್ಲಿ ಪೇಸಸ್ ಆ್ಯಂಡ್ ಪ್ರಯಾರಿಟೀಸ್, ನಿಮ್ಮ ಪ್ರಯಾರಿಟೀಸ್ ಬೇರೆ, ಅವರ ಪ್ರಯಾರಿಟೀಸ್ ಬೇರೆ. ನಿಮ್ಮ ಪ್ರಯಾರಿಟಿ ಏನೋ ನಿಮ್ಮ ಪರ್ಸನ್, ಬಟ್ ಅವರ ಪ್ರಯಾರಿಟಿ ಏನೋ ಬೇರೆ ಬೇರೆ ಥರದ ವಿಷಯಗಳು, ಅಥವಾ ಅವರ ಒಂದು ಅವ್ರ ಲೈಫಲ್ಲಿರುವಂಥ ಥರ್ಡ್ ಪಾರ್ಟಿ ಆಗಿರ್ಬೋದು.
ಅಥವಾ ಅವರ ಬಿಸ್ನೆಸ್ ಆಗಿರ್ಬೋದು, ಅಥವಾ ಅವ್ರ ಜಾಬ್ ಆಗಿರ್ಬೋದು. ಸೊ ಇದು ಈ ಥರ ಅವರ ಒಂದು ಪ್ರಯಾರಿಟೀಸ್ ಬೇರೆ ಇದೆ, ನಿಮ್ಮ ಪ್ರಯಾರಿಟಿ ಏನಿದೆ ಅವರು, ಓಕೆನಾ? ಅಥವಾ ಇದು ವಯಸ್ಸು ವರ್ಸ ಕೂಡ ಆಗಿರ್ಬೋದು. ಇದು ನೀವು ನಿಮ್ಮ ಪ್ರಯಾರಿಟೀಸ್ ಬೇರೆ ಆಗಿದ್ದು ನಿಮ್ಮ ಪರ್ಸನ್ ಪ್ರಯಾರಿಟಿ ನೀವಾಗಿರ್ಬೋದು. ಸೊ ಇದು ಹೆಂಗಾದ್ರೂ ಆಗ್ಬೋದು. It's a vice versa. What is your feelings in this situation? ನಿಮ್ಮ ಫೀಲಿಂಗ್ಸ್ ಏನು? ನೀವು ಕಂಪ್ಲೀಟಾಗಿ ಅವ್ರ ಕಡೆಗೆ ಅಟ್ರಾಕ್ಟ್ ಆಗಿದ್ದೀರಾ, ತುಂಬ ಪ್ಯಾಷನೇಟಾಗಿ ಅಟ್ರಾಕ್ಟ್ ಆಗ್ತಾ ಇದ್ದೀರಾ, ಆ್ಯಂಡ್ ಈವನ್ ತುಂಬ ಅಡಿಕ್ಟ್ ಆಗಿದ್ದೀರಾ ಈ ಪರ್ಸನ್ಗೆ, ಓಕೆನಾ? It's like ನಾನು ಈ ಪರ್ಸನ್ ಇಲ್ದಲೆ ನಾನು ಯಾವುದೇ ಕಾರಣಕ್ಕೂ ಇರಲ್ಲ. ತುಂಬ ಡಿಸೈರ್ಸ್ ಇದೆ, ತುಂಬ ಇಂಟೆನ್ಸಿಟಿ ಜಾಸ್ತಿ ಇದೆ, ಎಮೋಷ್ನಲ್ ಇಂಟೆನ್ಸಿಟಿ, ಒಂದು ಟ್ರೂ ಸ್ಟೆಬಿಲಿಟಿ ಇದೆ. ತುಂಬ ಕ್ಯೂರಿಯಸ್ ಆಗಿದ್ದೀರಾ, ಓವರ್ ಥಿಂಕ್ ಮಾಡ್ತಾ ಇದ್ದೀರಾ, ತೀರಾ ಹತ್ರದಿಂದ you are watching them, ಓಕೆನಾ? ಮೇ ಬಿ ನೀವು ಸೋಷಿಯಲ್ ಮೀಡಿಯಾದಲ್ಲಾರು ನೋಡ್ತಾ ಇರ್ಬೋದು, ಸ್ಪೈ ಮಾಡ್ತಾ ಇರ್ಬೋದು, ಅವ್ರು ಏನು ಮಾಡ್ತಾ ಇದ್ದಾರೆ, ಏನು ಲೈಕ್ ಎಲ್ಲಿದ್ದಾರೆ ಅಂತೆಲ್ಲ ಚೆಕ್ ಮಾಡುವಂಥದ್ದು. ಆ್ಯಂಡ್ ಈವನ್ ಟ್ರೂ ಕಾಲರ್ಸಲ್ಲಿ ಕೂಡ ಅದು ತುಂಬ ಜನ ಮಾಡ್ತಾರೆ. ಟ್ರೂ ಕಾಲರಲ್ಲಿ ಲಾಸ್ಟ್ ಸೀನ್ ಯಾವುದಿದೆ, ಯಾವಾಗ ಫೋನಲ್ಲಿ ಮಾತಾಡ್ತಾಯಿದ್ರು, ಎಷ್ಟೋ ತನಕ ಮಾತಾಡಿದ್ದಾರೆ, ಎಷ್ಟೊತ್ತಿಗೆ ಲಾಸ್ಟ್ ಸೀನ್ ಇದೆ, ಈ ಥರ ಟ್ರೂ ಕಾಲರಲ್ಲಿ, ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಈ ಥರ ಎಲ್ಲ ಚೆಕ್ ಮಾಡ್ತಾ ಇದ್ದೀರಾ. ನಿಮಗೆ ಒಂದು ಕಡೆ ಮಿಸ್ಟ್ರಸ್ಟ್ ಅಂತಂದರೆ ಅವ್ರ ಮೇಲೆ ನಂಬಿಕೆ ಆಗ್ತಾ ಇಲ್ಲ, ಅಥವಾ ಅವ್ರನ್ನ ಯಾವ ರೀತಿ ಏನು ಅಂತ ನೀವು ಅವ್ರನ್ನ ತಿಳ್ಕೊಬೇಕು. ಸೊ ನೀವು ಕಂಪ್ಲೀಟಾಗಿ ಎಮೋಷ್ನಲಿ ಇನ್ವೆಸ್ಟ್ ಮಾಡಿದ್ದೀರಾ, ಬಟ್ ನಿಮ್ಮ ಎನರ್ಜಿ ಏನಿದೆ ಸ್ವಲ್ಪ ಅನ್ಶೋರ್ ಆಗಿದೆ ಈ ಪರ್ಸನ್ ಬಗ್ಗೆ. ಈ ರಿಲೇಷನ್ಶಿಪ್ ಬೇಕು, ಈ ವ್ಯಕ್ತಿ ಬೇಕು ನಿಮಗೆ, ಹೌದು, ಬಟ್ ಈ ವ್ಯಕ್ತಿಯ ವ್ಯಕ್ತಿತ್ವದ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಓಕೆನಾ? ಸೊ ನೀವು ಈ ಪ್ರೀತಿ ನಿಜಾನ, ಇವ್ರು ನನ್ನ ಇಷ್ಟಪಡ್ತಿರೋ ನಿಜಾನ, ಅವರ ಲವ್ ರಿಯಲ್ ಇದೆಯಾ ಇಲ್ಲ, ಇದು ಬರೀ ಒಂದು ಕಾರ್ಮಿಕ್ ಲೂಪ ಅಲ್ಲ, ಇಲ್ವಾ ಬರೀ ಇದು ನಾನು ಬರೀ ಅಟ್ರಾಕ್ಟ್ ಆಗಿದ್ದೀನ, what is this ಅಂತ you are trying to figure out things, ಓಕೆನಾ? ಸೊ ಅವರ ಫೀಲಿಂಗ್ಸ್ ಏನು, ಅದು ಇದು ಒಂದಂತೂ ಸತ್ಯ, ತುಂಬ ಕ್ಲಿಯರ್ ಆಗಿದೆ. ಅವ್ರಿಗೆ ನಿಮ್ಮನ್ನ ಬಿಟ್ಟು ಇರೋಕ್ಕಾಗಲ್ಲ, ಅಥವಾ ಅವ್ರ ಕಡೆಯಿಂದ ಏನೇನೆಲ್ಲ ನಿಮಗೆ ಸಮಸ್ಯೆ ಆಗಿದೆ, ಏನೇನೆಲ್ಲ ಪ್ರಾಬ್ಲಮ್ಸ್ ಆಗಿದೆ ಅದನ್ನ ರಿಗ್ರೆಟ್ ಮಾಡ್ತಾ ಇದ್ದಾರೆ. ಎಮೋಷ್ನಲಿ ಸ್ವಲ್ಪ ಕಟ್ ಹಾಕೊಂಡಿದ್ದಾರೆ, ಅವ್ರನ್ನವ್ರು ಎಮೋಷ್ನಲಿ ಕಟ್ ಹಾಕೊಂಡಿದ್ದಾರೆ. ಅವರು ನಿಮ್ಮ ಕಡೆಗೆ ಬಂದಾಗ ಎಲ್ಲೊಂದು ಕಡೆ ಸ್ವಲ್ಪ ನಿಮಗೆ ಜಾಸ್ತಿ ಲವ್ ಫೀಲಿಂಗ್ಸ್ ತೋರ್ಸೋಕ್ಕಿಂತ ಫಿಸಿಕಲಿ ಮೂವ್ ಮಾಡ್ತಿರೋದು ಜಾಸ್ತಿ ಅನ್ನಿಸ್ತದೆ ನನ್ನ ಪ್ರಕಾರ. ನಿಮ್ಮನ್ನ ರೀಚ್ ಔಟ್ ಮಾಡಿದಾಗ ಸ್ವಲ್ಪ ಫಿಸಿಕಲ್ ಥಿಂಗ್ಸ್ ಕೇಳೋವಂಥದ್ದು, ಸೊ ರೀಕಿಂಡಲ್ ಮಾಡೋವಂಥದ್ದು. ಸೊ ಎಮೋಷ್ನಲಿ ಸ್ಟಿರ್ ಆಗಿದ್ರೂ ಕೂಡ ನಿಮ್ಮ ಕಡೆಗೆ ತುಂಬ ಅಫೆಕ್ಷನ್ ಇದೆ. They are not sure emotionally ನಿಮ್ಮ ಕಡೆಗೆ 100% ಇಲ್ಲ, ಬಟ್ ನಿಮ್ಮ ಕಡೆಗೆ ಅಟ್ರಾಕ್ಷನ್, ಫಿಸಿಕಲ್ ಅಟ್ರಾಕ್ಷನ್ ಏನಿದೆ ಅದು ಸಿಕ್ಕಾಪಟ್ಟೆ ಇದೆ. ನಿಮ್ಮ ಕಡೆಗೆ ತುಂಬ ಪುಲ್ ಫೀಲ್ ಆಗುತ್ತೆ ಅವ್ರಿಗೆ, ಅವರ ಫೀಲಿಂಗ್ಸ್ it's like ತುಂಬ ಅಟ್ರಾಕ್ಟ್, ತುಂಬ ಪುಲ್ಲಿಂಗ್ ಎನರ್ಜಿ ಇದೆ ನಿಮ್ಮದು. ನಿಮ್ಮ ಬಗ್ಗೆ ತುಂಬ ಕನ್ಸು ಕಾಣ್ತಾರೆ, ಅವ್ರ ಕನ್ಸುಗಳಲ್ಲಿ ನೀವೇ ಬರ್ತೀರಾ, ರಿಯೂನಿಯನ್ ಮಾಡ್ಕೊಳ್ಬೇಕು ಅಂತಾರೆ, ಇದರೆಲ್ಲ ತುಂಬ ನಡೀತಾ ಇದೆ. ಬಟ್ ಅವರ ಲವ್ ಏನಿದೆ ತುಂಬ ಐಡಿಯಲಿಸ್ಟಿಕ್, ಅವರು ಕನ್ಸಿಸ್ಟೆನ್ಸಿ ಇಲ್ಲ, ಬಟ್ ಫಿಸಿಕಲಿ ತುಂಬ ಅಂದರೆ ತುಂಬ ಅಟ್ರಾಕ್ಟ್ ಆಗಿದ್ದಾರೆ ನಿಮ್ಮ ಕಡೆಗೆ. ನಿಮ್ಮಿಬ್ರ ಮಧ್ಯೆ ಏನು ಕಾರ್ಮಿಕ್ ಲೆಸನ್ಸ್ ಅಥವಾ ಸೋಲ್ ಕಾಂಟ್ರಾಕ್ಟ್ ಇದೆ?
ಈ ಒಂದು ಕನೆಕ್ಷನ್ ಏನಿದೆ ಅಲ್ಲ, ನಿಮ್ಮ ಒಂದು ಇಲ್ಲಿವರೆಗೂ ನೀವು ಯಾರ ಜೊತೆನೂ ಬಾಂಡಿಂಗ್ ಕ್ರಿಯೇಟ್ ಆಗದಲ್ಲೇ ಇರೋವಂಥದ್ದು ಈ ಪರ್ಸನ್ ಜೊತೆ ಕ್ರಿಯೇಟ್ ಆಗಿದೆ. ನೀವು ಯಾರಿಗೋಸ್ಕರ ನೋಡ್ತಾ ಇದ್ದೀರಾ ಆ ಪರ್ಸನ್ ಜೊತೆ ಒಂದು ಕ್ರಿಯೇಟ್ ಆಗಿದೆ, ಓಕೆನಾ? It's not like madam ನನಗೆ ಹಸ್ಬೆಂಡ್ ಇದ್ದಾರೆ ಆದರೂ ಕೂಡ ಈ ಪರ್ಸನ್ ಜೊತೆ ನಾನು ತುಂಬ ಅಟ್ರಾಕ್ಟ್ ಫೀಲ್ ಮಾಡ್ತಾ ಇದ್ದೀನಿ, ಇಲ್ಲ ನಾನು ಬೇರೆಯವ್ರ ಜೊತೆ ಇದ್ದೆ ಈ ಪರ್ಸನ್ಗೋಸ್ಕರ ನಾನು ನನ್ನ ಪಾರ್ಟ್ನರ್ನ ಬಿಟ್ಟು ಬಂದೆ ಅಂತ ಹೇಳೋರೆಲ್ಲ ಏನಾಗ್ತಿದೆ, ನಿಮಗೆ ಪಾಸ್ಟಲ್ಲಿ ಏನು ಎಮೋಷನ್ಸ್ ನೀವು ಫೀಲ್ ಮಾಡಿರಲಿಲ್ಲ, ಈ ಪರ್ಸನ್ ಜೊತೆ ತುಂಬ ಅದೊಂದು ಕನೆಕ್ಷನ್ ಇದೆ. ನಿಮ್ಮ ಎಮೋಷ್ನಲ್ ಟರ್ಮಲ್ ಆಗ್ತದೆ, ಕಂಪ್ಲೀಟಾಗಿ ಕಲ್ಸಿಟ್ಬಿಟ್ಟಿದೆ ನಿಮ್ಮ ಎಮೋಷನ್ಸ್ನ. ಸೊ ನಿಮ್ಮ ಒಂದು ಇನ್ನರ್ ವೂಂಡ್ಸ್ ಮತ್ತು ನಿಮ್ಮ ಒಂದು ಇನ್ನರ್ ಪ್ಯಾಟರ್ನ್ಸ್ ಏನಿದೆ ಅಲ್ಲ, ಅದನ್ನು ಟ್ರಿಗರ್ ಮಾಡ್ತಾ ಇದೆ, ಕನ್ಫ್ರಂಟ್ ಮಾಡೋಕ್ಕೆ ಟ್ರಿಗರ್ ಮಾಡ್ತಾ ಇದೆ, ಅದಂತೂ ಶೋರ್. ನಿಮಗೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇರೋದ್ರಿಂದ ಗಿಲ್ಟ್ ಕೂಡ ಇದೆ, ಆಂಗ್ಸೈಟಿ ಕೂಡ ಇದೆ, ಸ್ಲೀಪ್ಲೆಸ್ ನೈಟ್ಸ್ ಇದೆ. Because ಇದು ನನಗೆ you are in the third party situation ಅಂತ ಅನ್ನಿಸುತ್ತೆ. You are just attracted towards other person. ನಿಮ್ಮ ಪಾರ್ಟ್ನರ್ ಬಿಟ್ಟು, ನಿಮ್ಮ ಒಂದು ಏನು ಮನೆಯವ್ರು ನೋಡಿದ್ದು ಅಥವಾ ಏನೋ ಒಂದು ಪಾರ್ಟ್ನರ್ ಬಿಟ್ಬಿಟ್ಟು ಬೇರೆಯವ್ರ ಕಡೆಗೆ ನೀವು ಅಟ್ರಾಕ್ಟ್ ಆಗಿರೋದ್ರಿಂದ ನಿಮಗೆ ಗಿಲ್ಟ್ ಇದೆ ಅದೇ ನಾನು ಸರಿ ಮಾಡ್ತಾ ಇದ್ದೀನಾ, ತಪ್ಪು ಮಾಡ್ತಾ ಇದ್ದೀನಾ, ನಾನು ಏನು ಮಾಡ್ತೀನಿ, ಅಥವಾ ಈ ರಿಲೇಷನ್ಶಿಪ್ಪಿಂದ ನನಗೆ ಏನಾದ್ರು ತೊಂದರೆ ಆಗುತ್ತಾ, ಈ ಥರ ಎಲ್ಲ ಒಂದು ತುಂಬ ನಿಮಗೆ ಅನಿಸುತ್ತೆ. ನಿಮ್ಮ ಒಂದು ಓನ್ ಶ್ಯಾಡೋಸ್ನ ನಿಮಗಿಲ್ಲಿ ಎಕ್ಸ್ಪೋಸ್ ಮಾಡ್ತಾ ಇದೆ. ಆ್ಯಂಡ್ ನೀವು ತುಂಬ ಕೋ ಡಿಪೆಂಡೆಂಟ್ ಕೂಡ ಆಗಿದ್ದೀರ. ಎಲ್ಲೋ ಒಂದು ಕಡೆ ಈ ಪರ್ಸನ್ ನನ್ನ ಬಿಟ್ಟು ಹೋಗ್ಬಿಡ್ತಾರಾ, ಇಲ್ಲ ನೀವು ಇವ್ರು ನನ್ನ ಜೊತೆನೇ ಇರ್ತಾರಾ, ನನ್ನ ವ್ಯಾಲ್ಯೂ ಏನು, ಇವ್ರು ಬಿಟ್ಟೋದ್ರೆ ನಾನು ಹೆಂಗಿರ್ತೀನಿ, ನಾನು ಇವ್ರು ಇಲ್ದದೆ ನಾನು ಜೀವನ ಮಾಡ್ತೀನ, ಜೀವನ ಮಾಡೋಕ್ಕಾಗತ್ತಾ, ಈ ಥರ ಎಲ್ಲ ನಿಮಗೆ ಟೆನ್ಷನ್ಸ್ಗಳು ಸ್ಟಾರ್ಟ್ ಆಗಿದೆ. ಸೊ ಈ ಒಂದು ರಿಲೇಷನ್ಶಿಪ್ ಏನಿದೆ, ನೀವು ಇವಾಗ ಯಾವ ರಿಲೇಷನ್ಶಿಪ್ಪಲ್ಲಿ ಇದ್ಕೊಂಡು ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, this connection was karmic. ನಿಮ್ಮ ಒಂದು ಒಳಗಿರುವಂಥ ಪೇಯ್ನ್ ಏನಿದೆ, ನಿಮ್ಮ ಪೇಯ್ನ್ ಏನು ನೋವು ಉಂಟು ಮಾಡಿದೆ, ಅದನ್ನು ಸರ್ಫೇಸಿಗೆ ತೊಗೊಂಬರೋದಕ್ಕೆ ಈ ಒಂದು ರಿಲೇಷನ್ಶಿಪ್ ನಿಮ್ಮ ಜೀವನದಲ್ಲಿ ಬಂದಿರೋದು. This is a karmic relationship, not twin flame, not twin flame guys. ಅದನ್ನು ತುಂಬ ಜನಕ್ಕೆ ನಾನು ಅದು ಹೇಳಬೇಕು ಅಂತ ಇದೆ. ತುಂಬ ಜನಕ್ಕೆ ಯಾವ ಥರ ಅಂತಂದರೆ, ನಾನು ಟ್ವಿನ್ ಫ್ಲೇಮ್ ಜರ್ನಿಲಿದ್ದೀನಿ, ಟ್ವಿನ್ ಫ್ಲೇಮ್ ಜರ್ನಿ, ನೋ, ಪ್ರತಿಯೊಬ್ಬರೂ ಟ್ವಿನ್ ಫ್ಲೇಮ್ ಜರ್ನಿಲಿ ಇರಲ್ಲ. Just chosen people. ಒಂದು 1000ದಲ್ಲಿ it's like ಒಂದು 10 ಜನನೂ ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಇರಲ್ಲ, ಓಕೆನಾ? ಸೊ ಅದು ತಲೇಲಿ ಇಟ್ಕೊಳ್ಳಿ, ಎಲ್ಲರದು ಟ್ವಿನ್ ಫ್ಲೇಮ್ ಇರಲ್ಲ. ನಿಮಗೆ ಇದು ರೆಸೊನೇಟ್ ಆಗ್ಬೋದು ಅಷ್ಟೇ ವೀಡಿಯೋಸ್, ಬಟ್ ಎಲ್ಲರೂ ಪರ್ಟಿಕ್ಯುಲರ್ ಆಗಿ ಟ್ವಿನ್ ಫ್ಲೇಮಲ್ಲಿ ಇರಲ್ಲ, know that. So this relationship is karmic, not twin flame. ಮತ್ತೆ ಮತ್ತೆ ಹೇಳ್ತೀನಿ, this is a karmic relationship. ನಿಮ್ಮ ಒಳಗಿರುವಂಥ ನೋವುಗಳನ್ನ ಈ ರೀತಿಯಾಗಿ ಇವಾಗ ನೀವೇನು ಫಸ್ಟೆಲ್ಲ ಎಮೋಷ್ನಲಿ ಎಲ್ಲ ತುಂಬ ತಡ್ಕೊಂಡಿದ್ರಿ, ಈ ಒಂದು ಪರ್ಸನ್ ಬಂದಮೇಲೆ ನೀವೆಲ್ಲ ಅದನ್ನ ಆಚೆ ಆಗ್ತಾ ಇದ್ದೀರಾ, ತುಂಬ ಓವರ್ ಆಗಿದ್ದೀರಾ, ತುಂಬ ಅಳ್ತಾ ಇದ್ದೀರಾ, ತುಂಬ ಒಂದು ನೋವಾಗ್ತದೆ. ಸೊ ಇದು ನಿಮ್ಮ ನೋವನ್ನ ಆಚೆ ತೊಗೊಂಬರೋದಕ್ಕೆ ಇದೊಂದು ವೇ ಆಗಿತ್ತು, ಅದಕ್ಕೋಸ್ಕರ ಈ ರಿಲೇಷನ್ಶಿಪ್ ಬಂತು, ಓಕೆನಾ?
ನಿಮ್ಮ ಒಂದು ಸೋಲ್ ಕಾಂಟ್ರಾಕ್ಟ್ ಏನಿದೆ, ನಿಮ್ಮ ಬಗ್ಗೆ ವ್ಯಾಲ್ಯೂ ತಿಳಿಸ್ಕೊಳ್ಳೋಕ್ಕೆ. ಇವಾಗ ತುಂಬ ಜನಕ್ಕೆ ಅರ್ಥ ಆಗಿರುತ್ತೆ ನನ್ನ ವ್ಯಾಲ್ಯೂ ಏನು, ನಾನು ಈ ಪರ್ಸನ್ ವರ್ತ್ ಅಲ್ಲ, I know my self worth ಅನ್ನೋದೆಲ್ಲ ನಿಮ್ಗೆ ಅರ್ಥ ಆಗಿರುತ್ತೆ. ಒಂದು ಬೌಂಡ್ರಿ ಸೆಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ, ಒಂದು ಟಾಕ್ಸಿಕ್ ಸೈಕಲ್ನ ಎಂಡ್ ಮಾಡ್ತಾ ಇದ್ದೀರಾ. I don't want to be in this toxicity. ಅಕಸ್ಮಾತ್ ನೀವು ಥರ್ಡ್ ಪಾರ್ಟಿಲಿ ಇಲ್ಲ ಅಂತಂದ್ರೂ ಕೂಡ ಕರೆಂಟ್ ಪರ್ಸನ್ ಜೊತೆ, if you are not in a third person situation, but ನಿಮ್ಮ ಒಂದು ಪರ್ಸನ್ ಜೊತೆನೇ ನೀವು ಇದ್ದು ಸಮಸ್ಯೆ ಆಗ್ತಾ ಇದ್ದರೆ, you are just breaking the toxic cycles. You know your self worth, you know your boundaries. ಇದು ಬರೀ ಥರ್ಡ್ ಪಾರ್ಟಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಇಂಪ್ಲೈ ಆಗುತ್ತೆ ಈ ರೀಡಿಂಗ್, ಓಕೆನಾ? ಸೊ ಇಲ್ಲಿ ಅದೊಂದು ನೀವು ಕಲಿತಾ ಇದ್ದೀರಾ. This is your soul contract. You are knowing your self worth, boundary set ಮಾಡೋದು ಗೊತ್ತಾಗ್ತದೆ, ಆ್ಯಂಡ್ ಯಾರನ್ನ ಎಲ್ಲೆಲ್ಲಿ ಇಡಬೇಕು you know very well, very well, ಓಕೆನಾ? ನಿಮ್ಮ ಲೈಫಲ್ಲಿ ಚಾಲೆಂಜಸ್ ಏನು? ಜಲಸಿ, ಕಂಟ್ರೋಲ್. ಇವಾಗ ನಿಮ್ಮ ಪರ್ಸನ್ ಬೇರೆಯವ್ರ ಜೊತೆ ಮಾತಾಡ್ತಿದ್ರೆ ಸ್ವಲ್ಪ ಜಲಸ್ ಫೀಲ್ ಆಗೋದು, ಇಲ್ಲ ನೀವು ಇನ್ನೊಬ್ಬರ ಜೊತೆ ಮಾತಾಡ್ತಿದ್ರೆ ನಿಮ್ಮ ಪರ್ಸನ್ ಜಲಸ್ ಫೀಲ್ ಮಾಡೋದು, ಆ್ಯಂಡ್ ನೀವು ನಿಮ್ಮ ಪರ್ಸನ್ನ ಕಂಟ್ರೋಲ್ ಮಾಡಬೇಕು ಅಂದ್ಕೊಳ್ಳೋದು, ನಿಮ್ಮ ಪರ್ಸನ್ ನಿಮ್ಮನ್ನ ಕಂಟ್ರೋಲ್ ಮಾಡಬೇಕು ಅಂದ್ಕೊಳ್ಳೋದು, ಎಲ್ಲಿ ನಾನು ಈ ಪರ್ಸನ್ನ ಕಳ್ಕೊಂಡ್ಬಿಡ್ತೀನೋ ಅನ್ನೋದೊಂದಿದೆ. ಪೊಸೆಸಿವ್ನೆಸ್ ತುಂಬ ಇದೆ, ಅಟ್ಯಾಚ್ಮೆಂಟ್ ತುಂಬ ಇದೆ, ಕಂಪ್ಲೀಟಾಗಿ ಅನ್ಬ್ಯಾಲೆನ್ಸ್ ಇದೆ. ಬಟ್ ಇಲ್ಲಿ ಚಾಲೆಂಜಸ್ಸಿನ ಒಬ್ಸ್ಟ್ಯಾಕಲ್ ಈ ಥರ ಇದೆಲ್ಲ ನಿಮ್ದು ಒಬ್ಸ್ಟ್ಯಾಕಲ್ಸ್ ಆದರೆ, ಜಲಸಿ, ಕಂಟ್ರೋಲ್ ಮಾಡೋದು, ಕಳ್ಕೊಳ್ಳೋ ಭಯ, ಪೊಸೆಸಿವ್ನೆಸ್ ಒಂದು ಕಡೆ ಆದರೆ, ಬಟ್ ಸ್ಟಿಲ್ ಇಲ್ಲಿ ಒಬ್ಬರು, ಇಲ್ಲಿ ಒನ್ ಪರ್ಸನ್ ತುಂಬ ಇಂಡಿಪೆಂಡೆನ್ಸ್ ಇದು ಮಾಡ್ತಾ ಇದ್ದಾರೆ, ಓಕೆನಾ? ಮ್ಯಾನಿಪ್ಯುಲೇಷನ್ ಇದ್ರೂ ಕೂಡ ತುಂಬ ಒಂದು ಕಾನ್ಫಿಡೆಂಟ್ ಆಗಿದ್ದೀರಾ. ಸೊ ನಿಮ್ಮ ಇಬ್ಬರ ಮಧ್ಯೆ ಅಥವಾ ನಿಮ್ಮಿಬ್ಬರ ಮಧ್ಯೆ ಏನು ಚಾಲೆಂಜಸ್ ಇದೆ ಅಲ್ಲ, ತುಂಬ ಪ್ಯಾಷನ್ ಇದೆ, ಪ್ಯಾಷನ್ ಸಿಕ್ಕಾಪಟ್ಟೆ ಇದೆ. ಬಟ್ ಒಬ್ಸೆಷನ್ ಮತ್ತು ಪೊಸೆಸಿವ್ನೆಸ್ ಅನ್ನೋದು ಇನ್ನೂ ಜಾಸ್ತಿ ಇದೆ. So that is your problem here. Obsessed, ಅವ್ರು ನನ್ನೋದು ಮಾತ್ರ, ಅವ್ರು ನನ್ನೋರು, ಅವ್ರು ನನ್ನೋರು, ಕಂಪ್ಲೀಟಾಗಿ ಒಬ್ಸೆಸ್ಡ್ ಆಗಿದ್ದಾರೆ. ಆ್ಯಂಡ್ ಆಲ್ಸೋ ತುಂಬ ಪೊಸೆಸಿವ್, ಏನಕ್ಕೆ ಮಾತಾಡ್ಬೇಕು ಇನ್ನೊಬ್ರ ಜೊತೆ, ಡೌಟ್ ಪಡೋದು <laughs> ನೀವು ಆಗಿರ್ಬೋದು, ಅದು ಕಾಮನ್. ಅದು ರಿಲೇಷನ್ಶಿಪ್ ಅಂದಮೇಲೆ ಅದು ಕಾಮನ್. ಬೇರೆ ಯಾರ ಜೊತೆ ನಾನು ಮಾತಾಡೋಂಗಿಲ್ಲ, ಬೇರೆ ಯಾರ ಜೊತೆ ಟೆಕ್ಸ್ಟ್ ಮಾಡೋಂಗಿಲ್ಲ, ಈವನ್ ಒಂದು ವರ್ಕಿಗೋಸ್ಕರ <laughs> ಮೆಸೇಜ್ ಮಾಡಿದ್ರು ತುಂಬ ಹುರ್ಕೊಳ್ಳೋದು, ಪೊಸೆಸಿವ್ನೆಸ್ ತೋರಿಸೋದು. ಸೊ ಈ ರೀತಿ ಆಗ್ತಾ ಇರುತ್ತೆ. ಇಲ್ಲಿ ಒಂದು ಪರ್ಸನ್ ತುಂಬ ಕಂಟ್ರೋಲಿಂಗ್ ಆಗಿದ್ರೆ ಇನ್ನೊಂದು ಪರ್ಸನ್ ಇಲ್ಲಿ ಒಂದು ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ, ಓಕೆನಾ? ಇಲ್ಲಿ ಯಾರೋ ಒಬ್ರು ಇಲ್ಲ ಇಬ್ಬರು ಕೂಡ ಆಗಿರ್ಬೋದು, ಬಟ್ ಸ್ಪೆಷಲಿ ಒನ್ ಪರ್ಸನ್ ಅಂತೂ ತುಂಬ ಕಂಟ್ರೋಲಿಂಗ್ ಆಗಿದ್ದೀರಾ. ಕಂಪ್ಲೀಟಾಗಿ ಫೋಕಸ್ ನಿಮ್ಮ ಪರ್ಸನ್ ಮೇಲೆ ಇದೆ, ಇಲ್ಲ ನಿಮ್ಮ ಪರ್ಸನ್ಗೆ ಫೋಕಸ್ ನಿಮ್ಮ ಮೇಲೆ ಇದೆ. ಏನು ಮಾಡ್ತಿದ್ದೀರಾ, ಏನು ಕತೆ, ಡೌಟ್ ಡೌಟ್ ಡೌಟ್. ನಿಮಗೆ ಅನ್ನಿಸ್ಬೋದು ಅವ್ರು ಡೌಟ್ ಪಡ್ತಾ ಇದ್ದಾರೆ ಅಂತ, but this is because of jealousy and possessiveness, ಓಕೆನಾ? ಪವರ್ ತೋರ್ಸೋದು ಅವ್ರದ್ದು, ಈ ಥರ ಎಲ್ಲ ಆಗ್ತಾ ಇದೆ. So what is your future outcome next 6 to 12 ಮಂತ್ಸಲ್ಲಿ ಏನಾಗ್ಬೋದು? ಗಾಯ್ಸ್, I'm ಸಾರಿ, ನಿಮಗೆ ಈ ಪರ್ಸನಿಂದ ಎಲ್ಲ ಒಂದು ಕಡೆ ನೋವಾಗ್ಬೋದು. ಡಿಸೆಪ್ಷನ್ ಅಂತಂದರೆ ಮೋಸ ಹೋಗೋ ಸಾಧ್ಯತೆ ಇದೆ.
ನಿಮ್ಮ ಮುಂದೆ ಅವರು ಕಂಪ್ಲೀಟಾಗಿ ಹೀಲ್ ಆಗಿರೋ ಥರ ಅಥವಾ ನಂಬಿಕಸ್ಥ ಪರ್ಸನ್ ಥರ ಕಾಣಿಸ್ಬೋದು, ಬಟ್ ಅವರ ಒಂದು ಟ್ರೂ ಮೋಟಿವ್ಸ್ ನಿಮ್ಮ ಮುಂದೆ ಬರುತ್ತೆ. ನಿಮಗೆ ಈ ಒಂದು ಟೈಮಲ್ಲಿ ನೆಕ್ಸ್ಟ್ 6 to 12 ಮಂತ್ಸಲ್ಲಿ ನಿಮಗೆ ಎಮೋಷ್ನಲ್ ಡಿಸಿಪ್ಲಿನ್ ಬೇಕಾಗುತ್ತೆ, ನಿಮಗೆ ಕರೇಜ್ ಬೇಕಾಗುತ್ತೆ, ಒಂದು ಧೈರ್ಯ ಬೇಕು, ಶಕ್ತಿ ಬೇಕು, ಎಲ್ಲ ಬೇಕು. ನಿಮಗೆ ಹೀಲಿಂಗ್ ಅನ್ನೋದು ತುಂಬ ನೆಸೆಸರಿ ಆಗುತ್ತೆ. ಸೊ ನೆಕ್ಸ್ಟ್ ಸೆವೆರಲ್ ಮಂತ್ಸಲ್ಲಿ ಏನಾಗುತ್ತೆ, ನಿಮ್ಮ ಒಂದು ಎಮೋಷ್ನಲ್ ಬೌಂಡ್ರೀಸ್ಗೆ ಟೆಸ್ಟ್ ಬರ್ತಾ ಇದೆ. ನಿಮ್ಮ ಪರ್ಸನ್ ಏನು ನಿಮ್ಮ ಲೈಫಿಗೆ ಇವಾಗ ಎಂಟ್ರಿ ಕೊಟ್ಟಿದ್ದಾರೆ ಅಥವಾ ಯಾರಿಗೋಸ್ಕರ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಈ ರೀಡಿಂಗ್ ನೋಡ್ತಾ ಇದ್ದೀರಲ್ಲ, ಆ ಪರ್ಸನ್ ನಿಮ್ಮ ಮುಂದೆ ಕಂಪ್ಲೀಟಾಗಿ ನಾನು ಚೇಂಜ್ ಆಗ್ತಾ ಇದ್ದೀನಿ, ನನಗೆ ನೀನು ಮಾತ್ರ ಬೇಕು, ನೀನು ನನ್ನ ಸಪೋರ್ಟ್, ನೀನು ನಂಗೆ ಅದು ಇದು ಅಂತೆಲ್ಲ ಯಾರ್ಯಾರೆಲ್ಲ ಹೇಳ್ಕೊಂಡ್ ಬಂದಿದ್ದಾರೆ. Don't trust this person. ಅವರ ಹೇಳಿಕೆ ಮಾತಿಗೆ ನಂಬೇಡಿ, because ಅವರ ಒಂದು ಆ್ಯಕ್ಷನ್ ಮಾತ್ರ ನಂಬಿ. ಇಲ್ಲಿ ನಿಮಗೆ ಮೋಸ ಆಗುತ್ತೆ in next 6 to 12 months. You are in illusions. ಇವ್ರ ಜೊತೆ ಮದುವೆ ಆಗುತ್ತೆ, ಇವ್ರು ನನ್ನ ನೋಡ್ಕೊಳ್ತಾರೆ, ಲಾಂಗ್ ಟರ್ಮಲ್ಲಿ ಇರ್ತೀನಿ. ನೋ, ನೀವೊಂದು ಫಾಲ್ ಪರ್ಸನ್ ಆಗಿ ಬೀಳ್ತಾ ಇದ್ದೀರಾ. ಒಂದು ಸುಳ್ಳು, ಏನಂತಾರೆ ಅದಕ್ಕೆ, ಊಹೆ, ಏನಂತಾರಪ್ಪ ಅದಕ್ಕೆ, ಇಲ್ಯೂಷನ್ಸ್ ಕನ್ನಡದಲ್ಲಿ ಏನಂತಾರೆ, ಸುಮ್ಮನೆ ಒಂದು ಸುಳ್ಳು ಕನ್ಸು ಕಾಣ್ತಾ ಇದ್ದೀರಾ, ಓಕೆನಾ? ಇಲ್ಲಿ ನಿಮ್ಮ ಪರ್ಸನ್ ಏನಿದ್ದಾರಲ್ಲ, ಅವ್ರು ಏನಲ್ಲ ಅದನ್ನು ಆಗೋದಿಕ್ಕೆ ನೋಡ್ತಾ ಇದ್ದಾರೆ ಅಂತಾರೆ, ನಿಮ್ಮ ಮುಂದೆ ಪೋರ್ಟ್ರೇ ಮಾಡ್ತಾ ಇದ್ದಾರೆ. They are not a very good person ಅಂದರೂ ಕೂಡ ನಿಮ್ಮ ಮುಂದೆ ತುಂಬ ಒಳ್ಳೆ ಪರ್ಸನ್ ರೀತಿ ನಡ್ಕೊತಾ ಇದ್ದಾರೆ. ಇಲ್ಲಿ ಅಥೆಂಟಿಸಿಟಿ ಇಲ್ಲ ಅಥವಾ ಎಮೋಷ್ನಲ್ ಮಾಸ್ಕಿಂಗ್ ಕಂಪ್ಲೀಟ್ ಆಗಿದೆ. It's like ಮುಂದೆ ಒಂದು ಮುಖ ಆದರೆ ಹಿಂದೆ ಒಂದು ಮುಖ, ಎರಡು ಮುಖಗಳ ಜೊತೆ ಇದ್ದಾರೆ. So it's better for you to decide something. ಇವಾಗ ಈ ಒಂದು ಏನು ನಿಮ್ಮ ಪರ್ಸನ್ ಕಡೆಯಿಂದ ನೆಗೆಟಿವಿಟಿ ಬರ್ತಾ ಇದೆ, ಏನು ನಿಮಗೆ ಮೋಸ ಮಾಡೋದಕ್ಕೆ ಬರ್ತಾ ಇದ್ದಾರಲ್ಲ, ಈ ಪರ್ಸನ್ನ ನಂಬೇಡಿ, ನಂಬೇಡಿ, ನಂಬೇಡಿ. ನಾನು ಗುದ್ಬಿಡ್ತೀನಿ ನಿಮಗೆ ಸೀರಿಯಸ್ಲಿ ನಂಬಿದ್ರೆ. Don't trust this person. ದಯವಿಟ್ಟು ಸ್ವಲ್ಪ ಡಿಸೈಡ್ ಮಾಡಿ, ಈ ಪರ್ಸನ್ ನನಗೆ ಬೇಡ, ಇವ್ರು ನಂಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಡಿಸೈಡ್ ಮಾಡಿ. ಅಕಸ್ಮಾತ್ ನಿಮಗಿದು ರೆಸೊನೇಟ್ ಆದರೆ ದಯವಿಟ್ಟು ನಾನು ಕಂಪ್ಲೀಟಾಗಿ ಈ ರೀಡಿಂಗ್ ಮೇಲೆ ಹೋಗಿ ಅಂತ ಹೇಳ್ತಾ ಇಲ್ಲ, ಒಂದು ಸತಿ ಪರ್ಸ್ನಲ್ ರೀಡಿಂಗ್ ತೊಗೊಂಡು ನಿಮ್ದನ್ನು ನೀವು ನೀಟಾಗಿ ಕ್ಲಿಯರ್ ಮಾಡ್ಕೊಂಬಿಡಿ, ಓಕೆನಾ? So this is a general reading. So ಇವಾಗ ನಿಮ್ಗೆ ಏನು ಮಾಡಬೇಕು, ನಿಮ್ಮ ಒಂದು ಡೆಸ್ಟಿನಿ ಮೇಲೆ ನೀವು ಕಂಟ್ರೋಲ್ ತಗೊಬೇಕು. ಇಲ್ಲಿ ಸಪ್ರೇಷನ್ ಆಗತ್ತೆ, ಮದುವೆ ಆಗಲ್ಲ. ನಿಮ್ಮ ಪರ್ಸನ್ ನಿಮಗೆ ಮೋಸ ಮಾಡೋದಕ್ಕೆ ಬಂದಿದ್ದಾರೆ, ಅವ್ರಿಗೆ ಏನೋ ಒಂದು ಯೂಸ್ ಆಗಬೇಕು ಅದಕ್ಕೋಸ್ಕರ ಬಂದಿದ್ದಾರೆ. They want physical things with you, not other than that, ಓಕೆನಾ? So you have to move forward. ಈ ಪರ್ಸನ್ನ ಬಿಟ್ಟು ಮೂವ್ ಆನ್ ಆಗೋದು ಬೆಟರ್. ನೀವು ತುಂಬ ಕಾನ್ಫಿಡೆಂಟ್ ಆಗಿರ್ಬೇಕು ಇವಾಗ. ನೀವು ಯಾರೋ ಏನೋ ಹೇಳ್ದ, ಅವನು ಯಾವನೋ ಬಂದು ಹೇಳ್ದ ಅಥವಾ ಇವಳು ಯಾವಳೋ ಬಂದು ಹೇಳಿದ್ಲು, ನಾನು ಪ್ಲೀಸ್ ನನ್ನ ನಂಬು, ನಾನು ನಿನ್ನ ಜೊತೆ ಇರ್ತೀನಿ, ನಂಬೇಡಿ ಕಣ್ರೋ, ನಂಬೇಡಿ ದಯವಿಟ್ಟು. ಇಲ್ಲಿ ಮೋಸ ಮಾಡೋದಕ್ಕೆ ಬಂದಿದ್ದಾರೆ, ನಿಮ್ಮ ಜೀವನನ ಹಾಳು ಮಾಡೋದಕ್ಕೆ ಬಂದಿದ್ದಾರೆ. ನಿಮ್ಮ ಜೀವನ ತುಂಬ ಚೆನ್ನಾಗಿ ಕಟ್ಕೊಂಡಿದ್ದೀರಾ, ಅದರ ಮೇಲೆ ಫೋಕಸ್ ಮಾಡಿ ದಯವಿಟ್ಟು, ಬೇರೆ ಇನ್ಯಾರ ಮೇಲೂ ಅಲ್ಲ.
ಸೊ ನಿಮ್ಮ ಒಂದು ಫೈನಲ್ ಮೆಸೇಜ್ ಈ ಒಂದು ಸಿಚುಯೇಷನ್ ಮೇಲೆ ಏನು ಅಂತಂದರೆ, ಇದೊಂದು karmic connection, not twin flame, not twin flame, not twin flame. 3 ಸತಿ ಹೇಳಿದ್ದೀನಿ, ಕಾರ್ಮಿಕ್, ಕಾರ್ಮಿಕ್, ಕಾರ್ಮಿಕ್. ಇದೊಂದು ಕಾರ್ಮಿಕ್ ಕನೆಕ್ಷನ್. ಕಂಪ್ಲೀಟಾಗಿ ಎಮೋಷನ್ನ ಫೀಲ್ ಮಾಡ್ತಾ ಇದ್ದೀರಾ, ಬಟ್ ಕನ್ಫ್ಯೂಷನ್ಸ್ ಕೂಡ ಇದೆ, ಪೊಸೆಸಿವ್ನೆಸ್ ಇದೆ. ಇಲ್ಲಿ ನಿಮ್ಮ ಬಗ್ಗೆ, ನಿಮ್ಮ ಬೆಲೆ ಬಗ್ಗೆ ನೀವು ಪಾಠ ಕಲಿಬೇಕು. ನಿಜವಾಗ್ಲೂ ನಿಮ್ಮ ಸೆಲ್ಫ್ ವರ್ತ್ ನಿಮಗೆ ಗೊತ್ತಿಲ್ವಾ? ಇಬ್ರಿಗೂ ಫೀಲಿಂಗ್ಸ್ ಇದ್ದರೂ ಕೂಡ ನಿಮ್ಮ ಪರ್ಸನ್ಗೆ ನಿಮ್ಮ ಮೇಲೆ ಒಬ್ಸೆಷನ್ ಇದೆ, ನಿಮಗೂ ಅವ್ರ ಮೇಲೆ ಒಬ್ಸೆಷನ್ ಇದೆ. ಈ ಒಂದು ರಿಲೇಷನ್ಶಿಪ್ಪಲ್ಲಿ ಕಂಪ್ಲೀಟಾಗಿ ಡ್ರಾಮಾ ಇದೆ. ಬಟ್ ಇದು ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಆಗಿರಲ್ಲ ಅಥವಾ ಲಾಂಗ್ ಟರ್ಮ್ ಮ್ಯಾರೇಜ್ ತೋರಿಸ್ತಾ ಇಲ್ಲ. ಈ ರಿಲೇಷನ್ಶಿಪ್ಪಲ್ಲಿ ಒಂದು ರ್ಯಾಡಿಕಲ್ ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ. ಸೊ ಇಲ್ಲಿ ಟ್ರೂ ಹೀಲಿಂಗ್ ಆಗೋ ತನಕ ಸಪ್ರೇಷನ್ ಅಲ್ಲಿರೋದು ತುಂಬ ಬೆಟರ್. ಅಕಸ್ಮಾತ್ ನೀವು ಮದುವೆ ಆಗಲೇಬೇಕಾ, ದಯವಿಟ್ಟು ಇಬ್ಬರು ಸಪ್ರೇಟ್ ಆಗಿರಿ, ಇಬ್ಬರೂ ಹೀಲಾಗಿ, ನೀವು ಇಲ್ಲಿ ಹೀಲಾಗಿ, ಅವರು ಅಲ್ಲಿ ಹೀಲಾಗಿ, ಹೀಲಾದರೆ everything will be good. But ಇಬ್ಬರೂ ಹೀಲ್ ಆಗ್ದಲೆ ನೀವು ರಿಲೇಷನ್ಶಿಪ್ಪಲ್ಲಿದ್ದರೆ it's not good idea. So separation ಇಲ್ಲಿ ತುಂಬ ಒಂದು ಬೆಟರ್ ಆಪ್ಷನ್ ಆಗುತ್ತೆ ನಿಮ್ಮ ಒಂದು ಒಳ್ಳೇದಕ್ಕೋಸ್ಕರ. ದಯವಿಟ್ಟು ಮೂವ್ ಫಾರ್ವರ್ಡ್, ಸ್ಟ್ರಾಂಗ್ ಆಗಿ, ಕ್ಲಿಯರ್ ಆಗಿ, ಆ್ಯಂಡ್ ನಿಮ್ಮ ಲೈಫ್ ಮೇಲೆ ನೀವು ಕಂಟ್ರೋಲ್ ತಗೊಳ್ಳಿ, ಓಕೆನಾ? ಸೊ I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಅಥವಾ ರೆಸೊನೇಟ್ ಆಗಿದ್ದರೆ ದಯವಿಟ್ಟು "I love myself, not your person, I love myself" ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಇಲ್ಲ ಅಂತಂದರೆ 8888 ಅಂತ ಕಾಮೆಂಟ್ ಮಾಡಿ. Or you can comment anything you want. ನಿಮ್ಮ ಮನಸ್ಸಿಗೆ ಏನು ಅನಿಸಿಕೆ ಅನ್ನಿಸ್ತು ಈ ವಿಡಿಯೋ ನೋಡಿ ಅಥವಾ ನಿಮ್ಮ ಲೈಫ್ ಬಗ್ಗೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? So thank you so much, love you all, have a great day, bye.